ಪವರ್ ಪಿಲ್ಮ್ ಅಕಾಡೆಮಿ ನಾಗರಾಜ್ ಕಂದಗಲ್ ರವರ ನೇತೃತ್ವದಲ್ಲಿ ದಾವಣಗೆರೆಯ ವಿದ್ಯಾನಗರದ ಆಂಜನೇಯ ದೇವಸ್ಥಾನದ ಪಕ್ಕದ ಜೈ ಜವಾನ್ ಜೈ ಕಿಸಾನ್ ಕಿರಾಣಿ ಅಂಗಡಿಯ ಮೇಲ್ಭಾಗದಲ್ಲಿ ಇರುವ ಒಂದು ಸುಂದರ ಹಾಲ್ನಲ್ಲಿ ಈ ಒಂದು ಪವರ್ ಪಿಲ್ಮ್ ಅಕಾಡೆಮಿ ಎಂಬ ಸಂಗೀತ ತರಬೇತಿ ಕೇಂದ್ರದಲ್ಲಿ ಸದ್ದಿಲ್ಲದೆ ಯಶಸ್ವಿಯಾಗಿ ಕ್ಲಾಸಿಕಲ್ ಸಂಗೀತ, ಹಿಂದೂಸ್ತಾನಿ, ಕರ್ನಾಟಕ ವಾರದಲ್ಲಿ ಪ್ರತಿ ಶನಿವಾರ ಮತ್ತು ಭಾನುವಾರ ಹಾಗೂ ಸೋಮವಾರದಿಂದ ಶನಿವಾರದವರೆಗೆ ವೆಸ್ಟರ್ನ್ ಡ್ಯಾನ್ಸ್, ಕೀಬೋರ್ಡ್, ನಾಟಕ, ಅಭಿನಯ, ಭರತನಾಟ್ಯ, ಮೂಕ ಪಾತ್ರಾಭಿನಯ, ಏಕಪಾತ್ರಾಭಿನಯ ಮೊದಲಾದ ಕಲೆಯ ತರಬೇತಿಗಳನ್ನು ಚಿತ್ರ ನಿರ್ದೇಶಕರು ಆಗಿರುವ ಕಂದಗಲ್ ನಾಗರಾಜರವರು ಮತ್ತು ಸಂಗೀತ ಶಿಕ್ಷಕರಾದ ಗಿರೀಶ್ ರವರು ಮತ್ತು ಹಸೀನಾ ರವರು ಮೊದಲಾದ ಅನುಭವಿಗಳಿಂದ ತರಬೇತಿ ನಡೆಯುತ್ತಿದ್ದು, ಈ ತರಬೇತಿಗೆ ತಮ್ಮ ಬೆಂಬಲವಾಗಿ ನಾಗರಾಜ್ರವರ ಪತ್ನಿ ಗೀತಾರವರು ಹಾಗೂ ಸಂಗೀತ ಕಲಿಯಲು ಬರುವ ಮಕ್ಕಳ ಪಾಲಕರ ಪಾತ್ರವನ್ನು ಮರೆಯಲಾಗದು. ಈ ಸದ್ದಿಲ್ಲದೆ ಬೆಳಗುತ್ತಿರುವ ಕಲಾ ಪ್ರತಿಭಾ ಶಾಲೆಯನ್ನು ಪರಿಚಯಿಸುವ ಒಂದು ಪುಟ್ಟ ಪ್ರಯತ್ನ. ಈ ಒಂದು ತರಬೇತಿ ಕೇಂದ್ರದ ಸದುಪಯೋಗವನ್ನು ದಾವಣಗೆರೆಯ ಪಾಲಕರು ತಮ್ಮ ಮಕ್ಕಳಿಗೆ ಕೊಡಿಸುವುದರ ಮೂಲಕ ಅದರ ಸದುಪಯೋಗ ಪಡೆದುಕೊಳ್ಳಲಿ ಅನ್ನುವುದೇ ನಮ್ಮ ಒಂದು ಆಸೆ. ಒಟ್ಟಿನಲ್ಲಿ ಈ ಒಂದು ಶಾಲೆಗೆ ಒಳ್ಳೆಯ ಭವಿಷ್ಯ ಇದೆ, ಅದಕ್ಕೆ ಶುಭವಾಗಲಿ. ಇದು ನಿಮ್ಮ GBH 63 YouTube channel. ದಯಮಾಡಿ ನಮ್ಮ ಚಾನಲನ್ನು ಬೆಳೆಸಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ನಮ್ಮ ಚಾನಲನ್ನು ಕಮೆಂಟ್ ಮಾಡುವ ಮೂಲಕ ಪ್ರೋತ್ಸಾಹ ನೀಡಿ.
ಅಂದ್ರೆ ಬಹಳ ಇಷ್ಟ.
ಧನ್ಯವಾದಗಳು.
ಮಲ್ಲಿಕಾ ಬೀದಿ. ನಾನು ಡೈಲಿ ಸಂಗೀತ ಕ್ಲಾಸಿಗೆ ಬರ್ತೀನಿ. ನಮ್ ದನಿಕನ್ ಜೊತೆ. Thank you.
ಬಾ ಶ್ರೀ ಗುರುದೇವನೇ ಪ್ರಾರ್ಥನಾ ಗೀತೆ ನಮ್ಮ ಪವರ್ ಫಿಲ್ಮ್ ಅಕಾಡೆಮಿ ಮಕ್ಕಳಿಂದ.
ಶ್ರೀ ಗುರುದೇವನೇ ಬಾ, ಶ್ರೀ ಗುರುದೇವನೇ ಬಾ, ಶ್ರೀ ಗುರುದೇವನೇ ಬಾ, ಶ್ರೀ ಗುರುದೇವನೇ ಬಾ. ಶ್ಯಾಮಲ ಕಾನನ ಶೃಂಗ ತರಂಗಿತ ಸಹ್ಯಾದ್ರಿಯ ಸುಂದರ ಮಂದಿರಕ್ಕೆ, ಚಿನ್ಮಯ ಮಂದಿರಕ್ಕೆ ಬಾ ಶ್ರೀ ಗುರುದೇವನೇ ಬಾ, ಬಾ ಶ್ರೀ ಗುರುದೇವನೇ ಬಾ, ಶ್ರೀ ಗುರುದೇವನೇ ಬಾ, ಶ್ರೀ ಗುರುದೇವನೇ ಬಾ.
ಮಾತೆಯಲ್ಲಿ ಜನ್ಮವನೆತ್ತಿ ದಿವ್ಯ ಸಮನ್ವಯ ಧರ್ಮವ ಬಿತ್ತಿ. ಬಂಗ ಮಾತೆಯಲ್ಲಿ ಜನ್ಮವನೆತ್ತಿ ದಿವ್ಯ ಸಮನ್ವಯ ಧರ್ಮವ ಬಿತ್ತಿ, ಮತಭೇದದ ದಶಕನು ಹೋರಾಡಿ, ಲೋಕದ ದೃಷ್ಟಿಗೆ ಸಮತೆಯ ನೀಡಿ ಕಾಪಾಡಿದ ಪಾವನ ಮೂರುತಿಯೇ ಬಾ, ಶ್ರೀ ಗುರುದೇವನೇ ಬಾ, ಬಾ, ಶ್ರೀ ಗುರುದೇವನೇ ಬಾ. ಮಿಂದಿದೆ ವರ್ಷದಿ ಮಲೆನಾಡು, ಹೊಸ ಸಿಂಗಾರದಿ ಮೆರೆದಿದೆ ಕಾಡು. ಮಿಂದಿದೆ ನವ ವರ್ಷದಿ ಮಲೆನಾಡು, ಹೊಸ ಸಿಂಗಾರದಿ ಮೆರೆದಿದೆ ಕಾಡು. ಕೋಗಿಲೆ ಕಾಟಾಡವು ಕಾವಳ್ಳಿ, ಆಹ್ವಾನಿಸುತ್ತಿದೆ ಗಾನಗಳಿಲ್ಲಿ. ಕೋಗಿಲೆ ಕಾಟಾಡವು ಕಾವಳ್ಳಿ, ಆಹ್ವಾನಿಸುತ್ತಿದೆ ಗಾನಗಳಿಲ್ಲಿ. ಹೇ ನವಯುಗದವತಾರ, ಬಾ, ಶ್ರೀ ಗುರುದೇವನೇ ಬಾ, ಬಾ, ಶ್ರೀ ಗುರುದೇವನೇ ಬಾ. ದಿಗಂತದಿ ಕಾಂತಿಯ ಮೂಡಿ, ನಾಡಿನ ಕತ್ತಲೆಯನ್ನು ಹೋರಾಡಿ. ಪೂರ್ವ ದಿಗಂತದಿ ಕಾಂತಿಯ ಮೂಡಿ, ನಾಡಿನ ಕತ್ತಲೆಯನ್ನು ಹೋರಾಡಿ, ಮೈ ತೋರುವ ಸೆಳೆದರೆ ನೀರಿಂದು ನೀನೇ ಮನ ಗೃಹ ಕೈತಂದು ನಮ್ಮ ಶ್ರೀ ಗುರುದೇವನೇ ಬಾ, ಬಾ, ಶ್ರೀ ಗುರುದೇವನೇ ಬಾ, ಬಾ, ಶ್ರೀ ಗುರುದೇವನೇ ಬಾ, ಬಾ, ಶ್ರೀ ಗುರುದೇವನೇ ಬಾ. ಶ್ಯಾಮಲ ಕಾನನ ಶೃಂಗದ ರಂಜಿತ ಸಹ್ಯಾದ್ರಿಯ ಸುಂದರ ಮಂದಿರಕ್ಕೆ, ಚಿನ್ಮಯ ಮಮನ ಮಂದಿರಕ್ಕೆ ಬಾ, ಶ್ರೀ ಗುರುದೇವನೇ ಬಾ, ಬಾ, ಶ್ರೀ ಗುರುದೇವನೇ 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 ಬಾ.
ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇದ್ ನಾವು ಸಂಗೀತ ಕ್ಲಾಸಿಗೆ ನನ್ನ ಮಕ್ಕಳನ್ನ ಕಳಿಸ್ತಾ ಇದ್ದೀನಿ ಮತ್ತು ಭರತನಾಟ್ಯಕ್ಕೂ ಕಳಿಸ್ತಾ ಇದ್ದೀನಿ. ಈಗಲೇ ಈಗ ಮೂರನೇ ವರ್ಷ ರನ್ನಿಂಗ್ ಅಲ್ಲಿ ಇದೆ. ಅವಳ ಸಂಗೀತ ಇಲ್ಲಿ ಗಿರೀಶ್ ಸರ್ ಮತ್ತೆ ಹಸೀನಾ ಮ್ಯಾಮ್ ಹತ್ರ ಕಲಿತಾ ಇರೋದ್ರಿಂದ ಮೂರನೇ ವರ್ಷ ರನ್ನಿಂಗ್ ಅಲ್ಲಿ ಇದೆ. ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ ಮತ್ತೆ ಇಂಪ್ರೂವ್ನು ಆಗಿದ್ದಾಳೆ. ಮತ್ತೆ ತುಂಬಾ ಚೆನ್ನಾಗಿ ಕೋಆಪರೇಟ್ ಮಾಡ್ತಾರೆ. ಏನಾದ್ರೂ ಡೌಟ್ಸ್ ಇದ್ರೆ, ತಪ್ಪಿತ್ತು ಅಂದ್ರೆ ಅವರು ತಿದ್ದುತ್ತಾರೆ. ತುಂಬಾ ಚೆನ್ನಾಗಿ ನಮಗೆ ಗೈಡ್ ಲೈನ್ಸ್ ಮಾಡಿ ಕಾಂಪಿಟೇಷನ್ಸ್ಗಳಿಗೆ, ಸ್ಕೂಲಲ್ಲಿ ಏನಾರ ಪ್ರೋಗ್ರಾಮ್ಸ್ಗಳಿತ್ತು ಅಂದ್ರೆ ಪ್ರಿಪೇರ್ ಮಾಡಿ ಹೇಳ್ಕೊಡ್ತಾರೆ. ವಚನಗಳನ್ನ ಹೇಳ್ಕೊಡ್ತಾರೆ, ಭಾವಗೀತೆಗಳನ್ನ ಹೇಳ್ಕೊಡ್ತಾರೆ. ಹೀಗೆ ಮಾಡ್ತಾ ಮಾಡ್ತಾ ಸ್ಟ್ರೆಂತ್ ಕೂಡ ಚೆನ್ನಾಗಾಗಿದೆ, ಪ್ರೋಗ್ರೆಸ್ ಆಗಿದೆ.
ಫ್ರೆಂಡ್ಸ್ ಮೂಲಕ ನಾವು ಇಲ್ಲಿ ಮ್ಯೂಸಿಕ್ ಕ್ಲಾಸಿಗೆ ಮಗಳನ್ನ ಕಳಿಸ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ಮ್ಯಾಮ್ ಮತ್ತೆ ಸರ್. ಧನ್ಯವಾದಗಳು.
ಧನ್ಯವಾದಗಳು.